ನನ್ನ ಪ್ರೀತಿಯ ಜನತೆಗೆ ನನ್ನದೊಂದು ನಮಸ್ಕಾರ. ಇಂದು ನಾವೆಲ್ಲ ನೋಡಬೇಕಾದ ವಿಷಯ ದುಃಖದ ವಿಷಯ. ಕಾಂತಾಲಾಗ್ ರಿಮಿಕ್ಸ್ ಗೀತೆಯಲ್ಲಿ ಹೆಸರಾದ ನಟಿ ಶೆಫಾಲಿ ಜರವಾಲ್ ಅವರೀಗ ನಮ್ಮ ನಡುವೆ ಇಲ್ಲ. 42 ವರ್ಷದ ವಯಸ್ಸಿನಲ್ಲಿ ಅವರು ಅಕಾಲಿಕವಾಗಿ ನಿಧನರಾದರು. ಈ ಸುದ್ದಿ ಕೇಳಿ ಅಭಿಮಾನಿಗಳು, ಕುಟುಂಬ ಮತ್ತು ಇಂಡಸ್ಟ್ರಿಯವರಿಗೆಲ್ಲ ಶಾಕ್ ಆಗಿದೆ. ಶೆಫಾಲಿಯವರ ಅಂತಿಮ ದಿನ ಹೀಗಿತ್ತು. ಜೂನ್ 27ರ ದಿನ ಶೆಫಾಲಿಯವರು ತಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ್ದರು. ಅವರು ಉಪವಾಸದಲ್ಲಿ ಕೂಡ ಇದ್ದರು. ಉಪವಾಸದ ನಡುವೆ ಅವರು ಆಯುರ್ವೇದಿಕ್ vitamin C injection IV drips ತೆಗೆದುಕೊಂಡಿದ್ದರು. ಆಗ ತಕ್ಷಣ ಅವರ ಆರೋಗ್ಯ ಕ್ಷೀಣಿಸತೊಡಗಿತು. ಅವರು ತಕ್ಷಣ ತಮ್ಮ ಗೆಳತಿಯೊಬ್ಬಳಿಗೆ ಕರೆ ಮಾಡಿ, ಪ್ಲೀಸ್ ಬಾ, ನಾನು ಒಬ್ಬಳಾಗಿ ಭಯವಾಗುತ್ತಿದೆ ಎಂದು ಹೇಳಿದ್ದಾರೆ. ಆದರೆ ಅವರನ್ನು ಆಸ್ಪತ್ರೆಗೆ ಕರೆದಾಗಲೇ ಅವರು ಅಸು ನೀಗಿದ್ದರು. ಆಸ್ಪತ್ರೆಯ ಮತ್ತು ಪೊಲೀಸರ ವರದಿ ಹೀಗಿದೆ. ಅವರನ್ನು ಮುಂಬೈನ ಬೆಲವಾ ಹಾಸ್ಪಿಟಲ್ಗೆ ಕರೆದಾಗ ವೈದ್ಯರು ಆಗಲೇ ಮರಣವಾಗಿದೆ ಎಂದು ಘೋಷಿಸಿದ್ದರು. ಪೊಲೀಸರು ಶಂಕೆಯನ್ನಿಟ್ಟುಕೊಂಡು ಪ್ರಕರಣ ದಾಖಲಿಸಿದ್ದಾರೆ. ಅದೃಷ್ಟವಶಾತ್ ಸಾವು ಅಂದರೆ ಆಕ್ಸಿಡೆಂಟಲ್ ಡೆತ್ ರಿಪೋರ್ಟ್ ಎಂದು ದಾಖಲಿಸಲಾಗಿದೆ. ಶೆಫಾಲಿ ಅವರು ಉಪವಾಸದಲ್ಲಿದ್ದಾಗಲೇ ಐವಿ ಡ್ರಿಪ್ಸ್ ತೆಗೆದುಕೊಂಡ ಕಾರಣದಿಂದಾಗಿಯೇ ಬಿಪಿ ಕಡಿಮೆಯಾಗಿದ್ದು ಹೃದಯಾಘಾತವಾಗಿರಬಹುದೆಂದು ಶಂಕೆ ಇದೆ. ಶೆಫಾಲಿ ಅವರು 1982ರ ಡಿಸೆಂಬರ್ 15ರಂದು ಅಹಮದಾಬಾದ್ನಲ್ಲಿ ಜನಿಸಿದ್ದರು. ಅವರು 2002ರಲ್ಲಿ ಕಾಂತಾಲಾ ಗೀತೆಯಲ್ಲಿ ಅಭಿನಯಿಸಿ ದೊಡ್ಡ ಹೆಸರು ಕೂಡ ಮಾಡಿದ್ದರು. ನಂತರ ನಾಚ ಬಲಿಯೇ ರಿಯಾಲಿಟಿ ಶೋ ಬಿಗ್ ಬಾಸ್ 13ನಲ್ಲಿ ಭಾಗವಹಿಸಿದ್ದರು. ಅವರಿಗೆ ಎಪಿಲೆಪ್ಸಿ ಅಂದರೆ ಮೂಳೆಯ ಕಾಯಿಲೆ ಸಮಸ್ಯೆಗೊಳಗಾಗಿದ್ದರು ಎಂಬುದು ಕೂಡ ತಿಳಿದು ಬಂದಿದೆ. ನಟಿ ಅಮಿಷಾ ಪಾಟೇಲ್, ಗಾಯಕ ಅದನ್ ಸ್ವಾಮಿ ಇವರ ಜೊತೆ ಶೆಫಾಲಿ ವಿಶ್ವ ಪ್ರವಾಸ ಮಾಡಿದ್ದರು. ಅವರು ಇದು ತುಂಬಾ ದುಃಖದ ಘಟನೆ ಎಂದು ವ್ಯಕ್ತಪಡಿಸಿದ್ದಾರೆ. ಅವರ ಗೆಳತಿ ಪೂಜಾ ಪೈ ಹೇಳಿದ್ದಾರೆ, ಅವರು ಡ್ರಿಪ್ಸ್ ತೆಗೆದುಕೊಂಡ ನಂತರ ಕೂಡ ಕಣ್ಣು ತೆಗೆಯಲೇ ಇಲ್ಲ, ಆಗಲೇ ನಮಗೆಲ್ಲ ಶಾಕ್ ಆಗಿದ್ದು ಎಂದು ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳ ಸಂತಾಪ ಕೂಡ ಸೂಚಿಸುತ್ತಿದ್ದಾರೆ ಮತ್ತು ಪೊಲೀಸರು ಈಗಾಗಲೇ ತನಿಖೆಯನ್ನು ಮುಂದುವರಿಸಿದ್ದಾರೆ. ಉಪವಾಸದಲ್ಲಿದ್ದವರಿಗೆ ಆಮ್ಲಜನಕ ಮತ್ತು ಪೌಷ್ಟಿಕಾಂಶ ಬೇಕು. ಆದರೆ ಅವರು ಡ್ರಿಪ್ಸ್ ತೆಗೆದುಕೊಂಡು ಔಷಧಿ ಬಳಸಿದ ಪರಿಣಾಮವಾಗಿ ರಕ್ತದೊತ್ತಡ ಇಳಿದು ಹೃದಯಾಘಾತ ಸಂಭವಿಸಬಹುದು ಎಂದು ಶಂಕಿಸಿದೆ. ಶೆಫಾಲಿ ಅವರ ಉಪವಾಸ ದಿನವೇ ಡ್ರಿಪ್ಸ್ ಅಥವಾ ಔಷಧಿ ತೆಗೆದುಕೊಂಡಿದ್ದು ಇವರ ಜೀವನಕ್ಕೆ ಕುತ್ತು ತಂದಿರಬಹುದು ಎಂದು ಶಂಕಿತವಾಗುತ್ತಿದೆ.
ಶೆಫಾಲಿಯವರ ಅಂತಿಮ ದಿನ ಹೀಗಿತ್ತು. ಶೆಫಾಲಿಯ ಅಂತಿಮ ಸಂಸ್ಕಾರ ಜೂನ್ 28ರಂದು ಮುಂಬೈನ ಓಶಿವಾರ್ ಸಮಾಧಿ ಸ್ಥಳದಲ್ಲಿ ನೆರವೇರಿತು. ಕುಟುಂಬ, ಸ್ನೇಹಿತರು ಮತ್ತು ಟಿವಿ, ಸಿನಿಮಾ ಜಗತ್ತಿನವರು ಉಪಸ್ಥಿತರಾಗಿದ್ದರು. ಶೆಫಾಲಿ ಜರಿವಾಲಾ ಅವರು ತಮ್ಮ ನಟನೆ, ನೃತ್ಯ, ಧೈರ್ಯದಿಂದ ನೆನಪಿಗೆ ಬರುವವರು. ಅವರು ಹೋಗಿದ್ರೂ ಅವರ ಕೆಲಸ, ಪ್ರತಿಭೆ ಎಂದಿಗೂ ಮರೆಯಲಾಗದ್ದು. ನಮ್ಮೆಲ್ಲರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೂ ತಿಳಿಸಿ. ನಮಸ್ಕಾರಗಳು.